ಲಸ್ಮಕಯ್ಯ ಲಸ್ಮಕಯ್ಯ, ಏನ್ ಗೀತಮ್ಮ? ಬರ್ರಿ ಅಕ್ಕ, ಯಾಕೆ ಬಂದಿದ್ರಿ? ಬರ್ರಿ ಬರ್ರಿ ಕುಕ್ಕ ಬರ್ರಿ ಇತ್ಲಾಗಿ. ಹಾ, ಯಾಕೆ ಬಂದಿದ್ರಿ ಲಸ್ಮಕಯ್ಯ? ಏ ಸೌದಿಗೆ ಬಂದಿದ್ವಮ್ ನಾನು, ನಿಂಗಜ್ಜಿ ಸಣ್ಣಿಂಗಕಯ್ಯ ಒಂದಿಷ್ಟು ಸೌದೆ ತಗೊಂಡೋಗಣ ಗಟ್ ಸೌದೆ ಅಂತ ಅಂತ ಹೇಳಿ ಆ, ಬಂದಿದ್ವಿ. ಹಾ, ಏನಮ್ಮ ಹೊಲ್ತಕ್ ಬಂದ್ರಿ, ಆರಾಮಾಗಿ ಹೊಲ್ದಾಗ ಇದಿರತ್ತ. ಹ್ಮ್, ಹೆಂಗ ಸೌದೆ ಪೌದೆ ತರತ್ತ ಉಪ್ಪು ತತ್ತ, ನಾವು ಸೌದೆ ಬಂದಿದ್ವಿ ಕಣ್ಗಿತಮ್ಮ. ಬಾ ಲಸ್ಮಕೈ ಕುಕ್ಕ ಬಾ ಬಾ ಕುಕ್ಕ, ತಣ್ಣಗೈತೆ, ತಣ್ಣಗ್ ಗಾಳಿ ಬೀಸುತ್ತೆ, ಕುಕ್ಕಳಕ ನೀರು ಕುಡಿತೀರಿ? ಏ ಬ್ಯಾಡಮ್ಮ, ಅಂಬೀರ್ಲಿಂಗಣ್ಣರ ಗುಡ್ಲಾಗೆ ತಣ್ಣನ್ ಗುಡಣಿ ಇಕ್ಕಿದ್ದ ಮಾರಾಯ್ಸತ್ವಂತ. ಹ್ಮ್, ಹಂಗೇನೆ ಊರಗಳಿಂದ ಬಂದಿದ್ಕೋ ಅದ್ಕೊನು ಬಿಸ್ಲಾಗಿ ಬಾಯಾರಿಕೆ ಆಗಿತ್ತು, ಘಟ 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 ಹೊಟ್ಟೆ ತುಂಬ ನೀರ ಕುಡ್ದು ಬಿಟ್ವಿ. ಹಂಗೆ ತಣ್ಣಗಿದ್ವು ಗುಡ್ಲಾಗಿ ಇಕ್ಕಿತ್ಕೋ ಅದ್ಕೊನು. ಹೌದೇನ್ ಕುಡಿದ್ರೆ ಕುಕ್ಕ ಬರ್ರಿ ಒಂದ್ ಸಣ್ಣನ. ಹ್ಮ್, ಬೇಜಾರ ಬಾ, ನಾನು ಹಿಂಗೆ ಯಾರನ ಬಂದ್ರೆ ಕರಿತಿರ್ತೀನಿ. ಹ್ಮ್, ಊರಾಗಿದ್ರೆ ಯಾರ ಮಂತಕನ ಹೋಗ್ಬೋದು, ಇಲ್ಲ ಅಡವೆಗಿದ್ರೆ ಎಲ್ಲಿಗೆ ಹೋಗ್ತಿಲ್ಲ ಲಸ್ಮಕ್ಕ, ಎಲ್ಲೆಲ್ಲಿಗೂ ಹೋಗಕ್ಕಾಗಲ್ಲ. ಬಾ ಕುಕ್ಕ ಬಾ. ಏ ಹೋಗ, ನಾವು ಬಿಸ್ಲಾಗುತ್ತೆ. ಹ್ಮ್, ಲಸ್ಮಕ್ಕ ಕುಕ್ಕಂಡ್ರೆ ಆಗಲ್ಲ, ಇನ್ನ ಸೌದೆ ಕುಡಿಕಬೇಕು. ಹ್ಮ್, ಗೀತಮ್ಗೆ ಏನಮ್ಮ ಇಲ್ಲಿ ಅಡ್ವೆಗ ಇದ್ದಾಳೆ, ಬೇಜಾರಾಗುತ್ತೆ ಕುಕ್ಕಳ್ರಿ ಅಂತಾಳೆ. ಹ್ಮ್, ನಾವು ಹೋಗ್ಬೇಕು ಕಣ್ಣು ಹುಡ್ಗೆ ಮನ್ಸ ಬದುಕೈದ, ನಾನು ಇನ್ನ ಬಟ್ಟೆ ನೆನಕ್ ಬಂದೈನಿ.
ಆಳಮ್ ಬರ್ರಮ್ ಲಸ್ಮಕ್ಕ, ಯಾಕೆ ಬಂದಿದ್ರಿ? ಕುಕ್ಕ ಬರ್ರಿ ಬರ್ರಿ, ಊಟ ಮಾಡ್ರಿ.
ಏ ಊಟ ಬೇಡ, ಯಾತೋ ಬೇಡಪ್ಪ ಸ್ವಾಮಿ, ಸೌದಿ ಬಂದಿದ್ವಿ ಕಣಣ್ಣ. ಹ್ಮ್, ಹೆಂಗ ವಾಲ್ತಕ್ ಬಂದ ಇದಿರತ್ತೆ ನೆಮ್ಮದಿಗತ್ತ, ಸವಾಸನೆ ಬೇಡ, ಓಟ್ ಅಕ್ಕಪಕ್ಕಗಳಾರ್ದು ಸವಾಸನೇ ಬೇಡ. ಹ್ಮ್, ಹೆಂಗತ್ತ ಸೆನಕ ಇದಿರತ್ತ, ವಾಲ್ತಕ್ ಬಂದೊಳ್ಳೆ ಗಾಳಿ ಬೆಳಕು ನೋಡಿ ತಣ್ಣ ಗಾಳಿ ಬೀಸುತ್ತೆ, ಹೆಂಗತ್ತ ಆರಾಮಾಗ ಇದಿರತ್ತ ಹೊಲ್ದಾಗಿ.
ಹ್ಞೂನಮ್ಮ, ಅಲ್ಲಿ ಊರಾಗೆ ಸವಾಸನೆ ಬೇಡ, ಓಟು ಈಗ ಕಟ್ಕೊಳಮ್ ನಮ್ಮ ಅಂತಾಗ ಅಲ್ಲೇ ಓಟುನು ಅಲ್ಲಿ ಆ ಥರ ಮಾಡೋಕೆ ಜಾಗಿಲ್ಲ ಏನಿಲ್ಲ, ಅದಕ್ಕೆ ನಾವು ಸವಾಸನೆ ಬೇಡ ಅಂತೇಳಿ ಅದಕ್ಕೇನೆ ಇಲ್ಲೇ ಬಂದತ್ತ ಹೆಂಗ ಅತ್ತ ಒಂದಿಟ್ಟು ಕಟ್ಕೊಂಡು ಇದೀವತ್ತು. ಹ್ಞೂ, ಹೆಂಗ ಊರ ಬೈಲಕ್ಕೆ ಬಂದ್ರೆ ಸೆನಕ್ಕಿರುತ್ತೆ ಹೊಲ್ದಾಗಿ. ಇವಾಗೆಲ್ಲ ಹೊಲ್ದಾಗೆ ಕಣಮ್ ಲಸ್ಮಕ್ ಮನ್ಗಳು ಕಟ್ಟೋದು.
ಹ್ಞೂ ಹೇಳೋಣ, ಹೊಲ್ದಾಗ ಇವಾಗೆಲ್ಲ ನಮ್ಮ ಮನ್ಗಳು ಕಟ್ಟೋದು. ಹ್ಞೂ, ಯಾಕಂದ್ರೆ ಓಟುನು ಯಪ್ಪ ಊರಾಗಂತೂ ಬೋಲ್ ಇಕ್ಕಟ್ಟಾಗ್ಬಿಟ್ಟೈತೆ, ಇಟ್ಕೂದೆ ಒಯ್ದಂಗಾಗೈತೆ. ಹ್ಞೂ, ಮಗ್ ಮಗ್ಲಕ್ ಒಂದು ಮಗ್ ಮಗ್ಲಕ್ ರೋಡ್ನ ಕನ ಕಟ್ಕೊಂಬಂದವ್ರು ಹೋಗತ್ತ. ಹ್ಞೂ, ರೋಡ್ನ ಕನ ಕಟ್ಕೊಂಬಂದು ಇಟ್ಕೂದೆ ಒಯ್ದಂಗಾಗೈತೆ. ಹೋಗು, ಒಂದಿಟ್ಟು ಗಾಳಿ ಬರಲ್ಲ, ಬೆಳಕಿಲ್ಲ. ಏ ಹೋಗ್ ಬೆಂಗಳೂರ ಕಟ್ತಂಗಾಗೈತೆ ಇವಾಗಂತ ಹಳ್ಳಿಗಳಾಗಲ್ಲ. ಹ್ಞೂ, ಇವಾಗೆಲ್ಲ ಕಟ್ಟಾರಲ್ಲ ಅದಕ್ಕೆ ಮತ್ತೆ ಹೊಲ್ದೊಳಗೆ ಕಟ್ಕೊಂಬದು ಬೈಲ ಸೆನಕ್ಕಿರುತ್ತೆ ಗಾಳಿ ಬೆಳಕು ಅಂತ. ಅದಕ್ಕೆ ಮತ್ತೆ ನಾವಲ್ಲಿ ಸವಾಸನೇ ಬೇಡ ಯಪ್ಪ ದೇವ್ರಿ. ಮಗ್ಲಾಗಿದ್ರೆ ಅಕ್ಕಪಕ್ಕದಾಗಿ ನಮ್ಮಂತ ನೀರು ಬಿಟ್ಲು, ನಮ್ಮಂತ ಕಸ ಹೊಡೆದ್ಲು, ನಮ್ಮಂತ ಅಂತೊಂದು ಹಾಕಿಳು, ನಮ್ಮಂತಗಳ ಸೌದೆ ತಕೊಂಡ್ಲು. ಅಯ್ಯಯ್ಯಪ್ಪ ಹೆಂಗಸ್ರ ಬೋಲ್ ತಲೆನೋವು ಕಂಡ್ಲಸ್ಮಕ್ಕಯ್ಯ. ಊರಾಗಿದ್ರೆ ನನ್ಗಂತ ತಲೆ ಕೆಟ್ಟೋಗೋದು. ನಮ್ಮ ಮನೆ ಮಗ್ಳಗಳಂತೂ ನೀರು ಬಿಡಳು ಅನ್ಬೇಡ. ಹ್ಞೂ, ತಲೆ ಕೆಟ್ಟಂಗೆ ಬಿಡಾಳ ಸೌತಿ. ಹ್ಞೂ, ಅದಕ್ಕೇನೆ ಸವಸನೆ ಬೇಡ, ಎದ್ದಾಗ ಬೈನಾಗಳ್ತ ಯಾರು ಗುದ್ದಾಡ್ತಾರೆ ಅಂತ ಅದಕ್ಕೆ ಮತ್ತೆ ನಾವು ಅಲ್ಲಿ ಕಡೆ ಕದೆ ಬಂದಿದ್ದು. ಏ ಹ್ಞೂ ಹೇಳಪ್ಪ, ಸೆನಕೈತೆ ಹಂಗ ಬೈಲ ನೋಡಿ ಅಂತ ಸೆನಕ್ ತಂಪ ಗಾಳಿ ಬೀಸುತ್ತೆ, ಹೊಲ್ದೊಳಗೆ ಮನೆ ಇರ್ಬೇಕು ಸುಮ್ಮನಿರು. ಹ್ಞೂ, ಇದೇ ವಾಸಿ ಇದೇ ಸೋಲಿ ಸಾವು. ಹ್ಞೂ ಸುಮ್ಕಿರು. ನಾನು ನಮ್ಮ ಹುಡುಗಗೆ ಅದನ್ನೇ ಹೇಳ್ತಿರೋದು, ಪಾಪ ಹೊಲ್ತ ಕಟ್ಟಪ್ಪ ಕಟ್ಟಿರಿ ವಾಸ ಮನೇನ ಅಂತ ಹೇಳಿ ನಾನು ನಮ್ಮ ಹುಡುಗಗೆ ಅದನ್ನೇ ಹೇಳ್ತಿರೋದು.
ಬರ್ರಿ ಕುಕ್ಕಂಡನ ಕುಕ್ಕಳ್ರಿ, ಉಂಡನ ಉಂಡ್ ಬರ್ರಿ. ಬಿಸ್ಲಾ ಬಂದೇ ಇದ್ರ ನೀರನ್ನ ಕುಡಿಯೋ ಒಂದೆರಡು ಸರ್ಬತ್ತನ ಮಾಡ್ತಾಳಿಲ್ಲ ಅಂದ್ರಿ.
ಏ ಸರ್ಬತ್ ಬೇಡ, ಯಾತೋ ಬೇಡ ಸುಮ್ಕಿರಪ್ಪ. ಹ್ಞೂ ನಾವು ಬಂದೆ ಯಾಕೆ ನಿಮ್ಗೆ ಒಟ್ಟು ತೊಂದ್ರಿ.
ಏ ಬಿಸ್ಲ ಬಂದೇರ್ ಬರ್ರಿ ಕುಕ್ಕಳ್ರಿ, ಮಂಚದ ಮ್ಯಾಕ್ ಒಂದ್ ಸಣ್ಣ ಮಂಚ ಹಾಕಿದ್ದೀನಿ. ಹಾಂ ಇಲ್ಲಿ ನೋಡಿ ಬೈಲ ಮನಿಕೆ ಮಕ್ಕ ಅಂತೇಳಿ ಒಂದೆರಡು ಮಂಚ ಮಾಡಿಸ್ಕೊಂಡು ಇಲ್ಲೇ ಹೊರಗೆ ಬೈಲ ಮನಿಕೆ ಅಂತೀವಿ. ಹಂಗಾಳಿ ಬೀಸುತ್ತಮ್ಲೋಸ್ ಮಕ್ಕ ಊರಾಗೆ ಒಂದು ಎಲೆ ಗಾಳಿ ಮಿಸ್ಕಲ್ಲಲ್ಲ ಮತ್ತಾಯಿ, ಇಲ್ಲಿ ಹೊಡಿಬೇಕು ಬಾ ಹಂಗೆ ತಂಪ ಗಾಳಿ ಅಂತ ಚೆನ್ನಾಗಿ ಬೀಸುತ್ತಿ.
ಹ್ಞೂ ಕಣಣು ಹೊಲ್ದೊಳಗೆ ವಾಸೆ ಹಂಗೆ ಅಂತ ಚೆನ್ನಾಗಿ ತಂಪ ಗಾಳಿ ಬೀಸುತ್ತಿ. ಹ್ಞೂ ಅಡವೆಗೆ ಹೋಗಿ ಮನೆಯಾಗ ಇದ್ದು ಬಿಟ್ರೆ ಉಬ್ಬು ಕರಿತೈತಿ. ಅಯ್ಯಯ್ಯಪ್ಪ ಹೋಗಿ ಸುಮ್ಮನೆ ನೀರ್ನ ಕುಕ್ಕಮ್ಮ ನಮ್ಮಂಗ ನನಗಂತೂ ದೇವರಾಣೆಗೂ. ಹ್ಞೂ ಇಲ್ಲಿ ನೋಡಿ ಎಂತ ಚೆನ್ನಾಗಿ ತಂಪಾಗೈತಿ ನಿಮ್ಮ ಅಂತಾಗಿ. ಹ್ಞೂ ಇದೇ ವಾಸಿ ಸುಮ್ಮನಿರು, ಇದೇ ಸೊಲೀಸು. ಮನೆ ತಾಗೆ ಗಿಡ ಮರಗಳು ಇರ್ಬೇಕು ಲಸ್ಮಕಯ್ಯವು. ಹ್ಞೂ ಇನ್ನೊಂದು ಸಣ್ಣಕ್ ನೋಡಲ್ಲ, ಅಲ್ಲಿ ಬೇವಿನ ಮರ ಐತಲ್ಲ, ಆ ಬೇವಿನ ಮರದ ನೆರಳಿತ್ತ ಬಂದ್ಬಿಡುತ್ತೆ. ಹೆಂಗಿರುತ್ತೆ ಹಂಗೇನು ಇಲ್ಲೇ ಮನಿಕೆಮ್ಮನ ಇನ್ನೊಂದು ಸಣ್ಣ ನಮ್ಮಂಗಾಗುತ್ತೆ, ಸುತ್ತ ಸುತ್ಕೊಂಡು ಮನಿಕೆಮ್ಮನ ಮಂಗಾಗುತ್ತೆ. ಹ್ಞೂ ಅಂತ ಚೆನ್ನಾಗಿ ಗಾಳಿ ಬೀಸುತ್ತೆ ಹಿಂಗೇನಿ. ಹ್ಞೂ ಹೇಳಪ್ಪ, ಈ ಬಿಸಿಲಿಗೆ ಊಟ ಏನು ಕೇಳಲ್ಲ ಜನ್ಮಕ್ಕೆ. ಒಳ್ಳೆ ತಂಪಾದ ಗಾಳಿ ತಣ್ಣ ನೀರು ಇದ್ಬಿಟ್ರೆ ಉಂಬಕ್ಕೆ ಬೇಡ. ಹ್ಞೂ ನೀರು ಕುಡ್ದೆ ಹೊಡ್ತು ಮತ್ತು ನಾವೀಗ ಅಲ್ಲಿ ಬೀರ್ಲಿಂಗಣ್ಣವ್ರ ಗುಡ್ಲಕ್ಕೆ ಮರ ಸತ್ವಂತ ಗುಡಾಣಿಕ್ಕಿದ್ದ ಹಂಗೆ ತಣ್ಣ ಸೀತ್ ಕೊರಿಯ ಗುಡ್ಲಾಗ ಇಕ್ಕಿತ್ಕೋ ಅದ್ಕೊನು ಗಟ್ಟ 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 ಎಲ್ಲೋಡು ಬಿಸ್ಲ ಬಂದಿತ್ಕೋ ಅದ್ಕೊನು ಯೋಸ್ ಕುಡ್ದೇನಪ್ಪ ನೀರು, ಒಂದು ಬಿನ್ಗೆ ನೀರು ಕುಡ್ದೇನಪ್ಪ ಮಂಗಾಗಿತ್ತು. ಇಲ್ಲೋಡು ಗಟ್ಟ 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 ಕುಡ್ದು ಬಿಟ್ವಿ ಹಂಗೇನಿ. ಹ್ಞೂ ಅಣ್ಣಯ್ಯ ಗುಡ್ಲಕ್ಕೆ ಅವರು ಇವರು ಕೂರಿಯಾರು ಎಮ್ಮೆ ಪಮ್ಮೆ ಮಾಡ್ಕೊಂಬರೋರು ಯಾರನ್ನ ಕುರಿಯರ್ ಪರಿಯರ್ ಪಾಪ ಬಿಸ್ಲಾಗಿ ಬಂದಿರ್ತಾರೆ ಕುಡಿತಾರೆ ಅಂತ ಹೇಳಿ ಅವ್ರದ್ದು ಮೋ ಬೋರು ಎತ್ತುತ್ತಾರಲ್ಲ, ಮೋಟ್ರ್ ಎತ್ತಿದಾಗ ಹಿಡ್ದಿಕ್ಕುತ್ತಿ. ಹ್ಞೂ ಅವ್ರ ಹೊಲ್ದಾಗೆ ಚೆನ್ನಾಗಿರ್ತಾವೆ ನೀರು, ಫಿಲ್ಟ್ರ್ ನೀರು ಇದ್ದಂಗೆ ಇರ್ತಾವೆ ಮೋಟ್ರ್ ನೀರು. ಅವ್ರ ಹೊಲ್ದಾಗೆ ಬೋರ್ ಎತ್ತಿದಾಗ ಹಿಡ್ದಿಕ್ಕುತ್ತಿ. ಕುರಿಯರು ಎಮ್ಮೆ ದನ ಅವರು ಇವರು ಕಾಯಾರೆಲ್ಲ ಬತ್ತಾರಲ್ಲ, ಎಲ್ಗನ ಹೋಗೋರು ಈಗ ಇಂಥವ್ರು ಸೌದಿ ಪದವಿ ಬರೋರು ಎಲ್ಲನ ಹೋಗಿ ಕುಡಿತಾರೆ. ದೊಡ್ಡ ಬಾಣಿ ಹೊಸ ಬಾಣಿನ ತಂದಿಕ್ಕೈತವ ಅಣ್ಣಯ್ಯ. ಹ್ಞೂ ನೀರ ಕುಡಿತಾರೆ ಪಾಪ ತಣ್ಣಗಿದ್ರೆ ಬಿಸ್ಲಾಗ ಪಾಪ ಕುರಿ ಪರಿ ಕಾಯಾರ್ದು ಬೋಲ್ ಕಷ್ಟ ಹಿಡ್ಕೊಂಡು ಎಲ್ಲ ಓಡಾಡ್ತಾರೆ ಕುರಿಯಾಗ್ಲ ಕುರಿ ಕಾಯಾರೆಲ್ಲ ನೀರು ಹಿಡ್ಕೊಂಡು. ಅದಕ್ಕೇನೆ ಅಲ್ಲಿ ಬಂದ ಅಣ್ಣೆ ಅಲ್ಲಿ ಇಕ್ಕಿರುತ್ತಲ್ಲ ನೋಡ್ಕೊಂಡವ್ರೆ ಬಂದು ಕುಡ್ದು ಬಿಡ್ತಾರೆ. ಹ್ಞೂ ಎಲ್ಲಾರು ನೆನೆಸ್ಕೊಂತಾರೆ. ಹ್ಞೂ ಹೇಳು ಕುಡಿಯೋಕ್ಕೆ ನೀರು ಕೊಡಬೇಕು. ಹ್ಞೂ ಹೆಂಗತ್ತ ನಾವು ಅಣ್ಣ ಇಕ್ಕಿರೋದಕ್ಕೆಲ್ಲ ಕುಡಿತಾರೆ ನೆನೆಸ್ಕೊಂತಾರೆ. ಅವ್ರಿಗೂ ಒಂದಿನ ಒಳ್ಳೇದಾಗುತ್ತೆ, ಆತ್ರಾಗ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಅವ್ರಿಗೊಂದಿನ ಒಳ್ಳೇದಾಗುತ್ತೆ. ಏನು ಸರ್ ಮಾಡಿದ್ ಗೀತಮ್ಮ? ನಾನು ಹುಂಚೆ ಸಿಗ್ರುಳ್ ಸೊಪ್ಪು ಮಾಡಿದ್ದೆ, ಇಲ್ಲೇ ಸಣ್ಣದೊಂದು ಹುಂಚೆ ಮರ ಐತಾ, ಅದ್ರ ಕೈಗೆ ಸಿಗುತ್ತೆ, ಕಿತ್ಕೊಂಬಂದು ಹುಂಚೆ ಸಿಗ್ರುಳ್ ಸೊಪ್ಪು ಮಾಡಿದ್ದು. ಬರ್ರಿ ಉಣ್ ಬರ್ರಿ. ಏ ಊಟ ಬೇಡ ತಾಯಿ. ಹ್ಞೂ ಹೆಂಗ ನೆಮ್ಮದಾಗ ಇದ್ದೀರಿ ಸುಮ್ಮನಿರು ಹೊಲ್ತಕ್ ಬಂದು. ಹ್ಞೂ ಸವಸನೆ ಬೇಡ. ನಾನು ಅದ್ನಮ್ಮೋ ನಮ್ಮ ಹುಡುಗ ಹೇಳೋದು ಕಟ್ಕೊಂಡ ತಕ್ ಪಾಪ ಹೊಲ್ ಕಡೆಗೆ ಹೋಗನ್ ಕಣಪ್ಪ ಬೈಲಕ್ಕೆ ಅಂತ. ಯಪ್ಪ ಅದೇರ ಊರಾಗೆ ಏ ಬೋಲೋ ಇದ ಇಕ್ಕಟ್ಟಾಗ್ಬಿಟ್ಟೈತೆ ಕಣ್ಗೀತಮ್ಮ. ಇಕ್ಕಟ್ಟು ಅಂದ್ರೆ ಅವ್ನಿಗೆ ಇಕ್ಕಟ್ಟು, ಈಗ ಒಂದು ಗಾಡಿ ಹೋಗಕ್ ಜಾಗಿಲ್ಲ, ಯಾಕೆ ಯಾಕೆ ಹೋಗಕ್ ಜಾಗಿಲ್ಲ. ಹ್ಞೂ ನಾವು ಅದಕ್ಕೆ ರೋಸಾಲ ನಾವು ಹೊಲ್ತಕ್ಕೆ ಮನೆ ಕಟ್ಟೋಣ ಅಂತ ಇದೀವಿ.
ಏನು ಮಾಲ್ದಾಗ ಕಟ್ಬಿಟ್ರೆ ಬೋಲ್ ಚೆನ್ನಾಗಿರುತ್ತೆ ನಿಂಗಜ್ಜಿ ಮನೆ. ಹ್ಞೂ ಎಂಥ ಚೆನ್ನಾಗಿ ಕಾಣುತ್ತೆ ಕಟ್ಕೇಳ್ರಿ. ಇವಾಗೆಲ್ಲ ಹೊಲ್ದೊಳಗೆ ಕಟ್ಟೋದು, ಇಕ್ಕಟ್ಟಿನ ಜಾಗಗಳಿಗೆ ಯಾರು ಇವಾಗ ಮನೆ ಕಟ್ಟಲ್ಲ. ಓಟು ಇಕ್ಕಟ್ನಾಗ ಯಾರತ್ತವ ಇಕ್ಕಟ್ನಾಗ ಒದ್ದಾಡಿ ಒದ್ದಾಡಿ ಸಾಕಾಗಿರುತ್ತೆ ಅಂತ ಹೊಲ್ದೊಳಗೆ ಬೈಲ್ಗೆ ಹೋಗ್ತಾರೆ ಜನ ಎಲ್ಲ. ಇವಾಗ ಒಳ್ಳೆ ಗಾಳಿ ಬೆಳಕು ಬೇಕು, ಒಟ್ಟು ಇಕ್ಕಟ್ನಾಗ ಯಾವಳು ಅಂತ ಹೇಳಿ ಎಲ್ಲ ನಾವು ಹೋಗ್ತಾರೆ ಎಲ್ಲ ಬೈಲಿಗೆ ಇವಾಗ. ಹ್ಞೂ ಹೊಲ್ದಾಗ ಕಟ್ಟೋದೇ ವಾಯ್ಸಿ.
ಹ್ಞೂ ಯಾಕೆ ಹತ್ತು ಬಿಸಿಕಿರು ಎಲ್ಲೂ ಹೋಗಲ್ಲ, ನಮ್ಮ ಜಾಗದಾಗ ಇರುತ್ತೆ, ಎಲ್ಲಾದರೂ ಬಿಡ್ಬೋದು. ಹ್ಞೂ ಅಲ್ಲಲ್ಲ ಮಂತಾಗ ಹಂಗಲ್ಲ, ಎಲ್ಲ ವಾರನ ಮಾಡ್ಕೋಬೇಕು. ಹ್ಞೂ ಎಲ್ಲ ಪ್ರತಿಯೊಂದು ಒಳಗೆ ತೆಗ್ದಿಕ್ಬೇಕು, ಎಲ್ಲ ವಾರನ ಮಾಡ್ಕೋಬೇಕು. ಇಲ್ಲಾದ್ರತ್ತ ಹೆಂಗತ್ತ ಉಳ್ದು ಬಿಟ್ಟಿತ್ತಕ್ಕೆ ಉಳ್ದು ಬಿಡ್ಬೋದತ್ತ. ಹ್ಞೂ ನಮ್ಮ ತಗೆ ಹೊಲ್ದೊಳಗೆ ಇರ್ತತತ್ತ, ಮುಂಜಾಗಿರುತ್ತೆ ಎಲ್ಲನ ಏನು ಬೇಕಾದ್ರೂ ಮಾಡ್ಕೋಬೋದಪ್ಪ. ಗಿಡ ಮರಗಳು ಹಾಕ್ಕೋಬೋದು, ಯಾವ ಥರ ಒಂದು ಕರ್ಬೇವು ಸೊಪ್ಪಿನ ಗಿಡ, ಒಂದು ನುಗ್ಗೆ ಗಿಡ ಎಲ್ಲ ಬೆಳೆಸ್ಕೋಬೋದು. ಅಲ್ಲಿ ಮನೆ ತಾಗ ಯಾಕೆ ಒಂದು ಗಿಡ ಹಾಕಕ್ ಜಾಗಿಲ್ಲ, ಒಂದು ಹೂವಿನ ಗಿಡ ಬೆಳೆಸ್ಕೊಂಬಕ್ ಜಾಗಿಲ್ಲಪ್ಪ ಅಲ್ಲಿ. ಹ್ಞೂ ಪೋಲಿ ಕಟ್ಟೇಳು ಮನೆ ಅಂದಮೇಲೆ ಗಿಡ ಮರಗಳು ಇದ್ರೇನೆ ಮುಂದೆ ಚಂದ. ಒಂದು ಹೂವಿನ ಗಿಡ ಬಾಕ್ಲಿಗೆ ಇಕ್ಕಕ್ಕಾಗ ಬಾಕಲು ತೊಳೆದ್ಮೇಲೆ ಬಾಕ್ಲಿಗೆ ಇಕ್ಕಕ್ಕೆ ಒಂದು ಹೂವಿನ ಗಿಡ ಇಕ್ಕೆಮಕ್ ಜಾಗಿರಲ್ಲ. ಇವಾಗ ಎಲ್ಲಿ ನೋಡಿರೋ ಒಟ್ಟು ಸಿಮೆಂಟಿನ ರೋಡ್ಗಳು. ಹ್ಞೂ ಸಿಮೆಂಟಿನ ರೋಡು ಅದಕ್ಕೂ ಒಂದು ಗಿಡ ಇಕ್ಕಕ್ ಜಾಗಿರಲ್ಲ ಹೇಳು. ಒಲೆಯಾಗೆ ಲಸ್ಮಕ್ಕ ಅಡುಗೆ ಮಾಡೋದು? ಹ್ಞೂ ನಮ್ಮ ಒಲೆಯಾಗೆ ಮಾಡೋದು. ಇವಾಗ ಸೌದಿ ಉರಿತಾವಲ್ಲ, ದಿಗಿ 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 ಉರಿತಾವೆ ಇವು ಒಣಗಿರೋದ್ಕು ಅದಕ್ಕೂ. ಮಳೆ ಮಳೆಗಾಲದಾಗಾದ್ರೆ ಗ್ಯಾಸ್ನ ಮಾಡ್ತೀನಿ, ಅವಾಗ ಉರಿಯಲ್ವಲ್ಲ ಸೌದೆ, ತಂಪಾಗಿರ್ತವೆ, ಒಟ್ಟು ನೆಂದಿರ್ತವೆ, ಉಬಕ್ಕಾಗಲ್ಲ ಅಂತ ಹೇಳಿ ಹ್ಞೂ ಆವಾಗ ಗ್ಯಾಸ್ನ ಮಾಡ್ತೀನಿ. ಇಂಥ ಬೇಸಿಗೆ ಕಾಲದಾಗ ಒಣಗಿರ್ತಾವಲ್ಲ, ಒಂದು ಲಟ್ಟಿ ಲಟ್ಟಿ ಮುರ್ಕೊಂತವೆ, ತಗೊಂಡೋಗಿ ಒಂದು ಇಸ್ಕಡ್ದಿಕ್ಕೆ ಅಚ್ಚುಕಟ್ಟಾಗೆ ಒಲೆಯಾಗೆ ಮಾಡ್ತೀನಿ. ಹ್ಞೂ ಮತ್ತು ಗ್ಯಾಸ್ ಸಾವಿರ ರೂಪಾಯಿ ಆಗೈತಲ್ಲ ಹುಡುಗಿ. ಹ್ಞೂ ಅದಕ್ಕೇನು ಹಿಂಗೆ ಸೌದಿ ಉರಿಬೇಕಾರೆ ಏನು ಒಂದ್ಸಲ ಒಂದು ಈಟು ಒಂದು ಈಟು ಬೆಂಕಿ ಕಡಿ ತಿಡಾಕಿರ್ ಸಾಕು, ಒಲೆ ಅಂತ ಸೆನ ಕಚ್ಚೆ ಮುತ್ತಿ ತಿರ್ಗ ಅಡುಗೆ ಆಗತಕ್ಕ ಕೆಡಲ್ಲ, ಹಂಗೆ ಉರಿತೈತಿ, ದೀಪುರ್ದಂಗೆ ಆಗುತ್ತೆ. ಹ್ಞೂ ಅದಕ್ಕೆ ಇವಾಗ ಒಲೆಯ ಮಾಡ್ತೀನಿ ಬೇಸಿಗೆ ಅಂತ. ಇಂಥ ಕಾಲದಾಗ ಆದ್ರೆ ಮಾಡ್ಬೋದು ಗೀತಮ್ಮ. ಹ್ಞೂ ಮಳೆಗಾಲದಾಗ ಹಚ್ಕೊಂಬಲ್ವಲ್ಲ ಸೌದಿ, ಉಬಿ ಉಬಿ ಕಣ್ಣೆಲ್ಲ ಊರು ಬರ್ತವೆ, ಅಂತ ಕಾಲದಾಗ ಮಾಡೋಕ್ಕಾಗಲ್ಲ. ಹ್ಞೂ ಮಳೆಗಾಲದಾಗ ಒಟ್ಟು ನೆಂದಿರ್ತಾವಲ್ಲ, ಅವ ಮಾಡೋಕ್ಕಾಗಲ್ಲ. ಏ ಒಲೆ ಮೇಲೆ ಮಾಡೋದೇ ವಾಸೆ ಕಣ್ಗಿತ್ತಮ್ಮ. ಒಂದಿಟ್ಟು ಸಾರು ಪಾರು ಉಳಿದ್ರೆ ಬೆಚ್ಚಿಕ್ಬೋದು, ಕೆಂಡ ಎಳ್ದು ಹಂಗೆ ಕೆಂಡದಾಗ ಇಕ್ಬೋದು. ಹ್ಞೂ ಆ ಗ್ಯಾಸ್ ಮೇಲೆ ಒಟ್ಟು ಸೀದ ಹೋಗುತ್ತಮ್ಮ. ನನ್ನ ನನಗೀಗ ಗ್ಯಾಸಿಗೆ ಹಚ್ಚಿ ನಾನು ಬರೇ ಸೀಸದೆ ಬರೇ ಸೀಸದೆ ನಾನು ಅದನ್ನ ಕಂಡಾಲೆ ನೀವು ಗ್ಯಾಸ್ ಹಚ್ಚಕ್ಕೆ ಹೋಗಲ್ಲ. ಹ್ಞೂ ಬರೇ ಒಲೆ ಮೇಲೆ ಮಾಡ್ತೀನಿ. ನೀವು ಒಲೆ ಮೇಲೆ ಮಾಡ್ತೀಯ ಗೀತಮ್ಮ? ಹ್ಞೂ ಇಲ್ಲಿ ಹೊರ ಮಾಡ್ತಮ್ಮ ಅಲ್ಲಿ. ಹ್ಞೂ ಒಳಗೆ ಮಾಡಲ್ಲ, ಇಲ್ಲೇ ಹೊರಗೆ ಕಲ್ಗುಂಡಿ ಕೆಣ ಇನ್ನು ಹೊರಗೆ ಮಾಡ್ತೀನಿ ನಾನು. ಹ್ಞೂ ಇವಾಗ ಇನ್ನೇನು ಸೌದುರಿತಾವಲ್ಲ, ಅದಕ್ಕೆ ನಾನು ಹೊರಗೆ ಮಾಡೋದು.
ಆಗೋ ಅಲ್ಲಿ ಹೊಸ್ಮಕ್ಕ ಅವರು ಕಿಟ್ಟಜ್ಜರ್ ಹೊಲ್ದಾಗೆ ಆಗೋ ಅಲ್ಲಿ ಇವು ತುಗ್ಲಿ ಸೌದೆ ಇದಾವೆ, ಸೇನ ಕುರಿತಾವ ನೋಡು. ಒಂದೆರಡ ಅಚ್ಚುಕಟ್ಟಾಗಿ ಕಡ್ದು ತ ಇಕ್ಕೊಂಡು ಹೋಗ್ರಿ, ಮಚ್ಚಿ ಕೊಡ್ತೀನಿ ಬೇಕಂದ್ರೆ. ಅಚ್ಚುಕಟ್ಟಾಗಿ ಕಡ್ದು ಕ್ಲೀನಾಗಿ ಕಟ್ಕೊಂಡು ತಗೊಂಡೋಗ್ರಿ, ಯೋಸನ್ ಸೌದೆ ತಗೊಬೋದು, ಮಸ್ತಾಗಿದೆ ಕಣಮ್ಮ ಅಲ್ಲಿ ಒಣಗೆ ಹಂಗೇನೆ. ಹ್ಞೂ ಎಂಥ ಸೇನ ಕುರಿತಾವೆ ಸೌದಿ ಅಲ್ಲಿ. ಆಗೋ ಅಲ್ಲಿ ಕಿಟ್ಟಜ್ಜರ್ ಹೊಲ್ದಾಗೆ ಒಂದು ಮರ ಇತ್ತದು, ತುಗ್ಲಿ ಮರ, ಅದು ಬಿದ್ದೈತಿ, ಸೇನಕ ಇದಾವೆ, ಒಣಗೆ ಇದಾವೆ ಕಟ್ಗೆ.
ಹ್ಞೂ ಸರ್ಕಣ ಆತು. ನಾವು ಕುರಂಬಳೆ ಇದ್ದಾವೆ ಗಟ್ಸೋದೆ ಅಂತ ಒಂದೆರಡು ತಗೊಂಡೋಗೋಣ. ಆ ಕುರಂಬಳೆ ಅದೇ ಉರ್ಕೊಂಬತ್ತ ಮುಂದಕ್ಕೆ. ಹ್ಞೂ ಅದಕ್ಕೇನೆ ಅತ್ತ ಗಟ್ಸೋದೆ ಒಂದಿಷ್ಟು ತಗೊಂಡೋದ್ರೆ ಅದ್ರ ಜೊತೆಗೆ ಹ್ಞೂ ಸೆನಕ್ಕೆ ಉರಿತಾವೆ ಅಂತ. ಅತ್ಲಾಗೆಲ್ಲ ಗಡ್ಸೋದ್ಗಳು ಮಸ್ತಾಗದ ಕಂಡು ಲಸ್ಮಕಾಯ. ಹ್ಞೂ ಎಲ್ಲ ಅಚ್ಚುಕಟ್ಟಾಗಿ ಕಡ್ದು ತಗೊಂಡೋಗ್ರಿ. ಹೊಲ್ದಾಗೆ ಇರ್ಬೋದು ಲಸ್ಮಕಾಯಿ, ಬೇಜಾರು. ಹ್ಞೂ ಅಷ್ಟೇನೆ. ಕರೆಂಟ್ ಇರ್ಬೋ ಇದ್ರೆ ಟಿ ವಿ ಪಬಿ ನೋಡ್ಬೋದು. ಇಲ್ಲಿ ನಾವು ಹೊಲ್ದಾಗಳು ಕರೆಂಟ್ ಹಾಕ್ಸ್ಕೊಂಡಿವಿ, ಅದು ಟೈಮಿಂಗ್ಸ್ ಬರೋದು. ಹ್ಞೂ ಬೆಳಗ್ಗೆ ಹತ್ತು ಗಂಟೆಗೆ ಬರುತ್ತೆ, ಎರಡು ಗಂಟೆಗೆ ಹೋಗುತ್ತೆ, ತಿರ್ಗಿ ಒಂದೊಂದು ವಾರ ಎರಡು ಗಂಟೆಗೆ ಬರುತ್ತೆ, ನಾಲ್ಕು ಗಂಟೆಗೆ ಹೋಗುತ್ತೆ, ಹಿಂಗೆ. ಹ್ಞೂ ಯಾವಾಗಲೂ ಕರೆಂಟ್ ಇದ್ರೆ ಟಿ ವಿ ನೋಡ್ಕೊಂಡು ಕೂತ್ಕೊಂತ ನಿಂಗೆ ಯಾರನ್ನ ಬಂದ್ರೆ ನಾನು ಮಾತಾಡಿಸ್ತೀನಿ ಹೊಲ್ದಕ್ಕೆ. ಏ ಹಿಂಗೆ ಯಾರನ್ನ ಬರ್ತಾನೆ ಇರ್ತಾರೆ ಹೇಳು, ಕುರಿಯಾರು ದನ ದನ ಕರ್ಕೊಂಡು ನಾಟ್ಕೊಂಡು ಯಾರಾದರೂ ಬರ್ತಿರ್ತಾರೆ. ಹ್ಞೂ ಮಾತಾಡ್ಸ್ಕೊಂಡು ಕುಕ್ಕ ವಾರ ಕುಕ್ಕೊಂಡು ರೇಟ್ ಅಂತಾರೆ ನೆಮ್ಮದಿ.
ಫೋನ್ ಇದು ತಾಯಿ, ಇವಾಗೇನು ಫೋನ್ಗಳು ಮೊಬೈಲಾಗೆ ನೋಡ್ಬೇಕಂಬುದೇನಿಲ್ಲ, ಫೋನ್ನಾಗ ಎಲ್ಲ ಬತ್ತಾವಂತಲ್ ತಾಯಿ. ಅದೇ ನಮ್ಮ ಅಯ್ಯಪ್ಪಂದು ಐತಿ, ಅದ್ರಾಗೆ ನೋಡ್ತಾ ಕುಕ್ಕಂತೀವಿ ನಾನು ನಮ್ಮ ಅಯ್ಯಪ್ಪ ಫೋನ್. ಕರೆಂಟ್ ಇಲ್ಲ ಅಂದ್ರು ಫೋನ್ನಾಗ ಎಲ್ಲ ನೋಡ್ಬೋದು. ನಮ್ಮ ಊರಾಗೆಲ್ಲನ ಇವಾಗ ಹೊಲ್ದ್ಗೊಳಕ್ ಮನೆ ಕಟ್ಕೊಂಡು ಹೊಲ್ದ್ಗೊಳಕ್ ಬತ್ತಾ ಇದ್ದಾರೆ. ಹ್ಞೂ ಹೊಲ್ದ್ಗೊಳಗೆ ವಾಯ್ಸ್ ಏನ್ರಿ, ಬೈಲು ಸೆನಕ್ಕಿರುತ್ತೆ, ಒಳ್ಳೆ ಗಾಳಿ ಬೀಸುತ್ತೆ, ಹ್ಞೂ ತಂಪಾಗಿರುತ್ತೆ, ಸೆನಕ್ಕಿರುತ್ತೆ ಹೊಲ್ದ್ಗೊಳಗೆ. ಹ್ಞೂ ಎಲ್ಲ ಇವಾಗ ಕಟ್ಟಾರಲ್ಲ ನಮ್ಮ ಮನೇನ, ಹೊಲ್ದ್ಗೊಳಗೆ ಕಟ್ತಾರೆ, ಬೈಲ ಸೆನಕ್ಕಿರುತ್ತೆ ಅಂತ ಹೇಳಿ. ಹ್ಞೂ ಇವಾಗ ಇವ್ರಿಗೆ ತಮ್ಮರು ಬಂದಾರೆ ಅಂತ ಸೆನಕೈತಿ ಅಂದ್ರೆ ಬೇಜಾರು ಅಂಬುತ್ತೆ. ಏನು ಬೇಜಾರಾದ್ರೂ ಪರವಾಗಿಲ್ಲ, ಮೊಬೈಲು ಟಿ ವಿ ಎಲ್ಲ ನೋಡ್ಕೊಂಡು ಸುಮ್ಮನಿದ್ರೆ ಎಲ್ಲ ಬೇಜಾರೆಲ್ಲ ಓಡೋಗುತ್ತೆ. ಹ್ಞೂ ಇವಾಗೆಲ್ಲ ಹೊಲ್ದ್ಗೊಳಗೆ ಕಟ್ಟೋದು. ಹ್ಞೂ ನನಗೂ ಹೊಲ್ದಾಗಿರೋಕ್ಕೆ ಇಷ್ಟಪ್ಪ, ಹೊಲ್ದಾಗಿದ್ರೆ ಮನೆ ಚಂದ. ಹ್ಞೂ ನಿಮ್ಗೆ ಹೆಂಗಿರ್ಬೇಕು ಅಂತ ನೀವು ಕಾಮೆಂಟ್ ಮಾಡಿರಿ. ನಿಮ್ದೆಲ್ಲ ಐತೆ ಮನೆ, ನೀವು ಹೊಲ್ದಾಗಿದ್ದೀರಾ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.